ಸ್ನೇಹಿತರೆ ನಮಸ್ಕಾರ. ಸರಿಯಾಗಿ ಎಪ್ಪತ್ತೆರಡು ದಿನಗಳ ಹಿಂದೆ ಜುಲೈ ಹದಿನಾರನೇ ತಾರೀಕು ಯಾರೂ ಕೂಡ ಕಂಡು ಕೇಳರಿಯದಂಥ ಒಂದು ಘಟನೆ ಉತ್ತರ ಕನ್ನಡದಲ್ಲಿ ನಡೆದು ಹೋಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ದೊಡ್ಡ ದುರಂತವೇ ನಡೆದು ಹೋಗಿತ್ತು. ರಾಷ್ಟ್ರೀಯ ಹೆದ್ದಾರಿಯ ಗುಡ್ಡ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿತ್ತು. ರಾಷ್ಟ್ರೀಯ ಹೆದ್ದಾರಿಯ ಮೇಲೆಯೇ ಈ ಗುಡ್ಡ ಕುಸಿದು ನಂತರ ನದಿಯನ್ನು ಕೂಡ ಸೇರಿತ್ತು. ಈ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಯಾಕಂತ ಹೇಳಿದ್ರೆ ನಿರಂತರ ಮಳೆ ಒಂದು ಕಡೆ, ಮತ್ತೊಂದು ಕಡೆ ಈ ರೀತಿಯಾದಂಥ ಪ್ರಕೃತಿಯ ಅವಘಡಗಳು, ಇದರಲ್ಲಿ ಸಿಲುಕಿಕೊಂಡವರೆಷ್ಟು, ಎಷ್ಟೋ ಲಾರಿಗಳು ಈ ಮಣ್ಣಿನ ಕೊಚ್ಚಿಕೊಂಡು ಹೋಗಿತ್ತು. ಅಂದರೆ ಈ ಗುಡ್ಡ ಮೇಲ್ಗಡೆಯಿಂದ ಬಂದು ಸಂಪೂರ್ಣವಾಗಿ ಕೊಚ್ಚಿಕೊಂಡು ನದಿಗೆ ಹೋಗಿ ಸೇರಿತ್ತು. ಹೀಗಾಗಿ ಅಲ್ಲಿ ಎಷ್ಟೋ ಜನ ಎಷ್ಟೋ ಜನ ಮಣ್ಣಿನ ಅಡಿ ಸಿಲುಕಿಕೊಂಡಿದ್ದಾರೆ ಅನ್ನುವಂತಹ ಒಂದು ಶಂಕೆ ಇತ್ತು. ಅಂತಹ ಮಹಾ ದುರಂತದಲ್ಲಿ ಈಗ ದೊಡ್ಡದೊಂದು ಘಟನೆ ಸಂಭವಿಸಿದೆ, ದೊಡ್ಡದೊಂದು ಮಿರಾಕಲ್ಲೇ ಸಂಭವಿಸಿದೆ ಅಂತಲೇ ಹೇಳ್ಬೋದು. ಕಾರಣ, ಆ ಗುಡ್ಡ ಕುಸಿತದಿಂದ ಹನ್ನೊಂದು ಜನರು ಮಣ್ಣಿನ ಅಡಿ ಸಿಲುಕಿ ಕೊಚ್ಚಿಕೊಂಡು ಹೋಗಿದ್ರು. ಮಳೆಯ ನಡುವೆ ಕಾರ್ಯಾಚರಣೆಯನ್ನು ಶುರು ಮಾಡಿದಂಥ ಜಿಲ್ಲಾಡಳಿತ ಹನ್ನೊಂದು ಜನರಲ್ಲಿ ಎಂಟು ಮಂದಿಯ ದೇಹವನ್ನ ಪತ್ತೆ ಮಾಡಿದ್ರು. ಉಳಿದ ಮೂವರ ದೇಹಗಳಿಗಾಗಿ ಸಾಕಷ್ಟು ಹರಸಾಹಸ ಪಟ್ಟರು ಕೂಡ ಪತ್ತೆ ಆಗಿರಲಿಲ್ಲ. ಈಗ ಬರೋಬ್ಬರಿ ಎಪ್ಪತ್ತೆರಡು ದಿನಗಳ ನಂತರ ಮೂವರಲ್ಲಿ ಒಬ್ಬನ ದೇಹ ಪತ್ತೆಯಾಗಿದೆ. ಆತ ನೀರಿನಡಿ ಸಿಲುಕಿದ್ದ ಲಾರಿಯನ್ನು ಹೊರತೆಗೆಯಲಾಯಿತು. ಜೊತೆಗೆ ಆತನನ್ನು ಕೂಡ ಪತ್ತೆ ಹಚ್ಚಿ ಹೊರತೆಗೆಯುವಂತಹ ಕೆಲಸವನ್ನು ಮಾಡಲಾಯಿತು. ಆತ ಬೇರೆ ಯಾರು ಅಲ್ಲ, ಅದೇ ಕೇರಳದ ಲಾರಿ ಡ್ರೈವರ್ ಆಗಿದ್ದಂಥ ಅರ್ಜುನ್. ಹೌದು, ಅವತ್ತು ಜುಲೈ ಹದಿನೈದನೇ ತಾರೀಕು ರಾತ್ರಿ ಕರಾವಳಿ ಭಾಗದಲ್ಲಿ ಅತಿ ಹೆಚ್ಚಿನ ಮಳೆ ಕೂಡ ಆಗಿತ್ತು. ಸಹಜವಾಗಿ ಅರಬ್ಬಿ ಸಮುದ್ರದಲ್ಲಿ ಇರುವಂತಹ ಮಳೆಯ ಆರ್ಭಟ ಜಾಸ್ತಿನೇ ಇರುತ್ತೆ. ಈ ಅರಬ್ಬಿ ಸಮುದ್ರ ಸುತ್ತಮುತ್ತ ಸ್ವಲ್ಪ ಜಾಸ್ತಿನೇ ಮಳೆ ಇರೋದು ಕಾಮನ್. ಎಂದಿನಂತೆ ಮಲಗಿದಂಥ ಜನರಿಗೆ ಬೆಳಿಗ್ಗೆ ಏಳೋದ್ರೊಳಗೆ ಕೇಳಬಾರದ ಸುದ್ದಿ ಒಂದು ಉತ್ತರ ಕನ್ನಡ ಜಿಲ್ಲೆಯಿಂದ ಬಂದು ಬಡಿದಿತ್ತು. ಜುಲೈ ಹದಿನಾರನೇ ತಾರೀಕಿನ ಮಳೆಯಿಂದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಅವೈಜ್ಞಾನಿಕ ಕಾಮಗಾರಿಯಿಂದ ಶಿರೂರಿನಲ್ಲಿ ಗುಡ್ಡ ಕುಸಿತ ಆಗಿದೆ ಅನ್ನುವಂಥ ಸುದ್ದಿ ಬಂದಿತ್ತು. ಗುಡ್ಡದ ಪಕ್ಕದಲ್ಲಿದ್ದಂತಹ ಲಕ್ಷ್ಮಣ್ ನಾಯ್ಕ್ ಅನ್ನೋರ ಹೋಟೆಲ್ ಮೇಲೆ ಹೆಚ್ಚು ಮಣ್ಣು ಬಿದ್ದಿತ್ತು. ಘಟನೆಯಲ್ಲಿ ಲಕ್ಷ್ಮಣ್ ನಾಯ್ಕ್, ಶಾಂತಿ ನಾಯ್ಕ್, ಮಕ್ಕಳಾದಂಥ ರೋಷನ್, ಅವಂತಿ, ಉಳುವರೆ ಗ್ರಾಮದ ಸಣ್ಣಿಗೌಡ, ಟ್ಯಾಂಕರ್ ಚಾಲಕರಾದಂಥ ಶರವಣ, ಮುರುಗನ್, ಚಿಣ್ಣನ್, ಲಕ್ಷ್ಮಣ್, ಸಂಬಂಧಿ ಜಗನ್ನಾಥ್, ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಹಾಗೂ ಸ್ಥಳೀಯ ಲೋಕೇಶ್ ಇಷ್ಟು ಜನ ನಾಪತ್ತೆಯಾಗಿದ್ರು. ಈ ಹನ್ನೊಂದು ಜನರಲ್ಲಿ ಎಂಟು ಜನರ ದೇಹವನ್ನ ಐದು ದಿನಗಳ ಕಾಲದ ಕಾರ್ಯಾಚರಣೆಯಲ್ಲಿ ಪತ್ತೆ ಮಾಡಲಾಯಿತು. ಆದರೆ ಇನ್ನುಳಿದ ಮೂವರು ಅಂದರೆ ಕೇರಳದ ಕೋಝಿಕೋಡ್ನ ಲಾರಿ ಚಾಲಕ ಅರ್ಜುನ್, ಶಿರೂರಿನ ಲೋಕೇಶ್ ನಾಯ್ಕ್ ಮತ್ತು ಜಗನ್ನಾಥ್ ನಾಯ್ಕ್ ಇವರ ದೇಹ ಮಾತ್ರ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಸಿಗಲಿಲ್ಲ. ಹೆಚ್ಚಿನ ಮಳೆಯಿಂದ ದೇಹದ ಹುಡುಕಾಟವೂ ಕೂಡ ಸಾಧ್ಯ ಆಗ್ತಾನೆ ಇರಲಿಲ್ಲ. ಇನ್ನು ಮಲ್ಪೆ ಈಶ್ವರ್ ಕೂಡ ಈ ಹುಡುಕಾಟದಲ್ಲಿ ಸಾಥನ್ನು ಕೊಟ್ಟಿದ್ರು. ಶಿರೂರು ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದಂಥ ಲಾರಿ ಒಳಗಿದ್ದಂಥ ಅರ್ಜುನ್ ನದಿಯ ಆಳದಲ್ಲಿ ಸಿಲುಕಿಕೊಂಡಿದ್ದ. ಸುಮಾರು ಇಪ್ಪತ್ತು ಅಡಿ ಆಳದಲ್ಲಿ ಲಾರಿ ಇದೆ ಅಂತ ಹೇಳ್ಬಿಟ್ಟು ಮುಳುಗು ತಜ್ಞ eshwarmalpe ಮತ್ತು ಅವರ ತಂಡಕ್ಕೆ ಮಾಹಿತಿ ಸಿಕ್ಕಿತ್ತು. ಇದೇ ಜಾಡನ್ನ ಹಿಡಿದು ಮಳೆಯ ನಡುವೆ ನದಿಯ ಒಳಗಡೆ ಎಷ್ಟೇ ಮುಳುಗಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ eshwarmalpe ಅಂಡ್ ಟೀಮ್ಗೆ ದೇಹಗಳು ಮಾತ್ರ ಪತ್ತೆಯಾಗಿರಲಿಲ್ಲ. ಮಳೆ ನಿಲ್ಲಲಿ, ನಂತರ ಕಾರ್ಯಾಚರಣೆ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತಕ್ಕೆ eshwarmalpe ಸಲಹೆಯನ್ನು ಕೂಡ ಕೊಟ್ಟರು. ಇದಾದ್ಮೇಲೆ ಹದಿನೈದು ದಿನಗಳ ನಂತರ ಅಂದರೆ ಅಕ್ಟೋಬರ್ ಎರಡನೇ ತಾರೀಕಿನಿಂದ ಕಾರ್ಯಾಚರಣೆಯನ್ನು ಮತ್ತೆ ಶುರು ಮಾಡ್ತಾರೆ. ಲಾರಿಯ ಅವಶೇಷಗಳು ನದಿಯ ಒಳಗಡೆ ಪತ್ತೆ ಆಗ್ತವೆ. ಅದೇ ಸ್ಥಳವನ್ನು ಟಾರ್ಗೆಟ್ ಮಾಡಿದ್ದಂಥ ಮುಳುಗು ತಜ್ಞರು ಬರೋಬ್ಬರಿ ಎಪ್ಪತ್ತೆರಡು ದಿನಗಳ ನಂತರ ಅಂದರೆ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಲಾರಿ ಹಾಗೂ ಲಾರಿಯ ಒಳಗಿದ್ದಂತಹ ಅರ್ಜುನ್ ಅವರ ದೇಹವನ್ನು ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಾಚರಣೆಯನ್ನು ಮಾಡಿ ಒಂದು ಬೃಹತ್ ಬಾರ್ಜ್ ಸಹಿತ ಡ್ರೆಡ್ಜಿಂಗ್ ಮಷಿನ್ ಮೂಲಕ ಹೊರತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ. ಅಷ್ಟಕ್ಕೂ ಕೇರಳದ ಕೋಝಿಕೋಡ್ ಮೂಲದ ಮೂವತ್ತು ವರ್ಷದ ಅರ್ಜುನ್ ಮತ್ತು ಇನ್ನಿಬ್ಬರ ನಾಪತ್ತೆ ಆಗಿದ್ದು ಹೇಗೆ ಅನ್ನೋದರ ಮಾಹಿತಿಯು ಕೂಡ ಸಿಕ್ಕಿದೆ. ಲಾರಿ ಡ್ರೈವ್ ಮಾಡಿಕೊಂಡು ಟಿಂಬರ್ ಶಿಫ್ಟ್ ಮಾಡ್ತಾ ಇದ್ರು ಅರ್ಜುನ್. ಲಾರಿ ಡ್ರೈವ್ ಮಾಡುವಾಗ ಶಿರೂರು ಬಳಿ ಲಾರಿಯನ್ನು ನಿಲ್ಲಿಸಿದ್ದಾರೆ. ಅರ್ಜುನ್ಗೆ ಜುಲೈ ಹದಿನೈದನೇ ತಾರೀಕು ಮಧ್ಯರಾತ್ರಿ ಎರಡು ನಲವತ್ತೇಳಕ್ಕೆ ಮತ್ತೊಬ್ಬ ಲಾರಿ ಡ್ರೈವರ್ ಕಾಲ್ ಮಾಡಿ ಮಾತನಾಡಿದ್ದ. ಮೂರು ನಲವತ್ತೈದರ ಸುಮಾರಿಗೆ ಇಲ್ಲೇ ನಿದ್ದೆ ಮಾಡಿ ಬೆಳಗ್ಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಶಿರೂರಿನಲ್ಲಿ ಲಾರಿಯನ್ನು ನಿಲ್ಲಿಸಿ ಅರ್ಜುನ್ ಮಲಗಿದ್ದಾರೆ. ಆದರೆ ಹದಿನಾರರಂದು ಗುಡ್ಡ ಕುಸಿತಕ್ಕೆ ಲಾರಿಯ ಜೊತೆಗೆ ಅರ್ಜುನ್ ಕೂಡ ಮಿಸ್ ಆಗಿದ್ರು. ಆತ ಅವತ್ತು ಮಲಗಿದೆ ದೊಡ್ಡ ಎಡವಟ್ಟಾಗಿ ಹೋಗಿತ್ತು. ಸದ್ಯ ಮೊದಲ ಪ್ರಯತ್ನವಾಗಿ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಅರ್ಜುನ್ ಹಾಗೂ ಲಾರಿಯನ್ನ ನದಿಯಿಂದ ಹೊರತೆಗೆದಿದ್ದಾರೆ. ಇನ್ನು ಗೋಕರ್ಣ ಮೂಲದ ಲೋಕೇಶ್ ನಾಯಕ್ ಮತ್ತು ಶಿರೂರು ಮೂಲದ ಜಗನ್ನಾಥ್ ನಾಯಕ್ ಅವರ ದೇಹ ಇನ್ನೂ ಕೂಡ ಸಿಕ್ಕಿಲ್ಲ. ಅವರಿಬ್ಬರ ದೇಹಕ್ಕೆ ಕಾರ್ಯಾಚರಣೆ ನಡೀತಾ ಇದೆ, ಕಾರ್ಯಾಚರಣೆಯನ್ನ ನಿಂತಿಲ್ಲ. ಗೋವಾದಲ್ಲಿ ಮೀನು ಹಿಡಿತಿದ್ದಂತಹ ಮೀನುಗಾರರಾಗಿದ್ದಂಥ ಲೋಕೇಶ್ ನಾಯಕ್ ತಮ್ಮ ಸ್ವಗ್ರಾಮ ಗೋಕರ್ಣದಿಂದ ಶೃಂಗೇರಿ ಕಡೆಗೆ ಹೋಗ್ತಾ ಇದ್ರು. ಅದೇ ಸಮಯಕ್ಕೆ ಶಿರೂರಿನಲ್ಲಿದ್ದಂಥ ಲಕ್ಷ್ಮಣ್ ನಾಯಕ್ ಹೋಟೆಲ್ನಲ್ಲಿ ಟೀ ಕುಡಿಯೋ ಸಮಯದಲ್ಲಿ ಗುಡ್ಡ ಕುಸಿತದಿಂದ ಲೋಕೇಶ್ ನಾಪತ್ತೆಯಾಗಿದ್ದಾರೆ. ಇನ್ನು ಜಗನ್ನಾಥ್ ಅನ್ನೋರು ಲಕ್ಷ್ಮಣ್ ನಾಯಕ್ ಅವರ ಸಂಬಂಧಿಯಾಗಿದ್ದು ಶಿರೂರಲ್ಲಿದ್ದಂಥ ಹೋಟೆಲ್ನ ಒಂದು ದಿನದ ಮಟ್ಟಿಗೆ ನೋಡಿಕೊಳ್ತಾ ಇದ್ರು. ಆದರೆ ವಿಧಿಯ ಆಟದಿಂದ ಜಗನ್ನಾಥ್ ಕೂಡ ನಾಪತ್ತೆಯಾಗಿದ್ದಾರೆ. ವಿಧಿಯ ಆಟ ಬಲ್ಲೋರು ಯಾರು ಅನ್ನೋದು ಇದಕ್ಕೆ. ರಾತ್ರಿ ಇದ್ದವರು ಬೆಳಿಗ್ಗೆ ಆಗೋದ್ರೊಳಗೆ ಕಣ್ಮರೆಯಾಗಿ ದೇಹಕ್ಕೆ ಎಷ್ಟೇ ಪ್ರಯತ್ನ ಪಟ್ಟು ಕೂಡ ಸಿಗದೆ ಈ ರೀತಿಯಾದಂಥ ಪ್ರಯತ್ನದಲ್ಲಿ ಎಪ್ಪತ್ತೆರಡನೇ ದಿನದ ನಂತರ ಲಾರಿ ಹಾಗೂ ಲಾರಿ ಚಾಲಕ ಅರ್ಜುನ್ ದೇಹ ಪತ್ತೆಯಾಗಿರೋದು ಒಂದು ಸಮಾಧಾನದ ಸಂಗತಿ. ಅವರನ್ನ ಈಗಾಗಲೇ ಕೇರಳಕ್ಕೆ ಶಿಫ್ಟ್ ಮಾಡಿದ್ದಾರೆ. ಇನ್ನುಳಿದಂಥ ಇಬ್ಬರ ದೇಹಕ್ಕಾಗಿ ಆದಷ್ಟು ಬೇಗ ಪತ್ತೆ ಮಾಡಿ ಅವರ ಕುಟುಂಬಕ್ಕೆ ಕೊನೆ ಕ್ಷಣದ ಕಾರ್ಯವನ್ನಾದರೂ ಮಾಡೋದಕ್ಕೆ ಅನುವು ಮಾಡಿಕೊಡಿ ಅನ್ನೋದು ಜನರು ಇಲ್ಲಿ ಮಾಡ್ತಿರುವಂಥ ಮನವಿ. ಬಟ್ ಅದು ಆಗುತ್ತಾ ಆಗಲ್ವಾ ಆ ದೇವರಿಗೆ ಗೊತ್ತು. ಬಟ್ ಒಂದಂತೂ ಮಿರಾಕಲ್, ಇಷ್ಟು ದಿನಗಳ ಬಳಿಕ ಅರ್ಜುನ್ ಸಿಕ್ಕಿರುವಂಥದ್ದು. ಇನ್ನಿಬ್ರು ಸಿಕ್ಕಿದ್ರೆ ಬಹುಶಃ ಈ ಕಾರ್ಯಾಚರಣೆ ಯಶಸ್ವಿ ಆಗ್ಬೋದು. ಆದರೆ ದುರಂತ ನೋಡಿ, ಎಲ್ಲಿಯೋ ವ್ಯಕ್ತಿ ಎಲ್ಲಿಯೋ ಹುಟ್ಟಿ ಎಲ್ಲಿಯೋ ಬೆಳೆದು ಕೊನೆಗೆ ಇಲ್ಲಿ ಜೀವವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದ್ರೆ ಇದಕ್ಕೆ ಹಣೆ ಬರಹ ಅನ್ನೋದಲ್ವಾ, ಇದಕ್ಕೆ ವಿಧಿಯಾಟ ಅನ್ನೋದಲ್ವಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.